ಆರತಿ ಬೆಳಗುವೇನೋ ಶ್ರೀ ಗುರುವಿಗೆ, ಆರತಿ ಬೆಳಗುವೇನೋ.
ಆರತಿ ಬೆಳಗುವೇನು ಶ್ರೀ ಗುರುವಿಗೆ, ಆರತಿ
ನಾನೇ ನಂಬುವ ಜಡ ದೇಹಾಭಿಮಾನವ ನೀಗುತ್ತ ನಿನ್ನೋಳು ಎರಕವಾಗಿರಿಸೆಂದು
ಆರತಿ ಬೆಳಗುವೇನು ಶ್ರೀ ಗುರುವಿಗೆ, ಆರತಿ ಬೆಳಗುವೇನು.
ನಿತ್ಯ ಪ್ರಪಂಚದ ಅನಿತ್ಯ ಸುಖವನೆತ್ತಿ ಮುಕ್ತಿಗೆ ದೂರಾದ ಭವಮಾಲೆ ಹರಿಸೆಂದು ಆರತಿ
ಆರತಿ ಬೆಳಗುವೇನು ಶ್ರೀ ಗುರುವಿಗೆ, ಆರತಿ ಬೆಳಗುವೇನು.
ಜ್ಞಾನ ದೀವಿಗೆ ಉರಿಸಿ ಪೂರಕ ತಲೆ ಹರಿಸಿ ಘನಸುಮವ ಅರಳಿಸಿ ಮನ ನಿನ್ನೊಳು ನಿಲ್ಲಿಸೆಂದು ಆರತಿ
ಆರತಿ ಬೆಳಗುವೇನು ಶ್ರೀ ಗುರುವಿಗೆ, ಆರತಿ ಬೆಳಗುವೇನು.
ಸ್ವಸ್ಥಾನ ಸುಸ್ಥಾನ ಸಪ್ತ ಭೂಮಿಕೆಯೋಳು ನಿತ್ಯ ನಿರಂಜನ ಜ್ಯೋತಿಯು ಬೆಳಗೆಂದು ಆರತಿ
ಆರತಿ ಬೆಳಗುವೇನು ಶ್ರೀ ಗುರುವಿಗೆ, ಆರತಿ ಬೆಳಗುವೇನು.
ಕರ್ಪೂರಗಿರಿ ಉರಿದು ಕರಿಯಿಲ್ಲದಿರುವಂತೆ ಪರಮೇಶ ದಾಸನ ಭವ ಜನ್ಮ ಹರಿಸೆಂದು ಆರತಿ
ಬೆಳಗುವೇನು ಶ್ರೀ ಗುರುವಿಗೆ,
ಆರತಿ ಬೆಳಗುವೇನು.
ಸ್ವತಃ ಈ ಮಂಗಳಾರತಿಯನ್ನು ಮಲ್ಲಿಕಾರ್ಜುನ ಅಪ್ಪ ಅವರನ್ನ ಅದನ್ನ ಅವರ ರಚನಾ ಮಾಡಿದ ಮಂಗಳಾರತಿದು. ಅದನ್ನ ಎಲ್ಲರಿಗೂ ನಮಗೀಗ ಅವರೇ ತಿಳಿಸ್ಕೊಡ್ತದೆ.
ಅವ್ರು ನೂರು ಹೊತ್ತು ಪೂಜೆ ಮಾಡ್ರಿ, ಇದನ್ನ ಹಚ್ಚಾರ ಬರೀ ಅವ್ರು.
ಹೂವ ಸೂರಾಡಿರೋ ಸದ್ಗುರುವಿನ ಮೇಲೆ ಸಾಂಬನ ಮೇಲೆ ಹೂವ ಸೂರಾಡಿರೋ, ಹೂವ ಸೂರಾಡಿರೋ. ಹುಟ್ಟಿದ ಕ್ಷಣ ಬಂದು ದೇವರೆನಿಸಿದ ಜೀವನ್ ಮುಕ್ತನ ಮೇಲೆ ಹೂವ ಸೂರಾಡಿರೋ, ಸದ್ಗುರುವಿನ ಮೇಲೆ ಸಾಂಬನ ಮೇಲೆ ಹೂವ ಸೂರಾಡಿರೋ. ಒಳ ಹೊರಗೆನ್ನದೆ ಹೊಳೆಯುವ ನಿತ್ಯ ನಿರಂತರ ಜ್ಯೋತಿಯ ಮೇಲೆ ಹೂವ ಸೂರಾಡಿರೋ, ಸದ್ಗುರುವಿನ ಮೇಲೆ ಸಾಂಬನ ಮೇಲೆ ಹೂವ ಸೂರಾಡಿರೋ. ತಟಸ್ಥಲ ಬ್ರಹ್ಮನಿಗೆ.
ಷಡ್ವರ್ಣ ತೀರ್ಥಗೆ ಚಟಸ್ಥಲ ಬ್ರಹ್ಮನಿಗೆ ಷಡ್ವರ್ಣ ತೀರ್ಥಗೆ ನುಡಿಯುವ ಪಂಚಾಕ್ಷರೇ ದೃಢಭಕ್ತಿ ಗುರುವಿನ ಮೇಲೆ. ನುಡಿಯುವ ಪಂಚಾಕ್ಷರೇ ದೃಢಭಕ್ತಿ ಗುರುವಿನ ಮೇಲೆ. ಹೂವ ಸೂರಾಡಿರೋ ಸದ್ಗುರುವಿನ ಮೇಲೆ ಸಾಂಬನ ಮೇಲೆ ಹೂವ ಸೂರಾಡಿರೋ. ಉನ್ಮಣಿ ಪ್ರಭೆಯೋಳು ತನ್ಮಯನಾದವಗೆ ಉನ್ಮಣಿ ಪ್ರಭೆಯೋಳು ತನ್ಮಯನಾದವಗೆ ಚೆನ್ನಾಗಿ ಬೆಳಗಿರಿ ತಪ್ಪದೇ ಬೆಳಗಿರಿ, ಚೆನ್ನಾಗಿ ಬೆಳಗಿರಿ ತಪ್ಪದೇ ಬೆಳಗಿರಿ. ಸದ್ಗುರು ಶ್ರೀ ಶಿವಾನಂದರ ಮೇಲೆ ಹೂವ ಸೂರಾಡಿರೋ ಸದ್ಗುರುವಿನ ಮೇಲೆ ಸಾಂಬನ ಮೇಲೆ ಹೂವ ಸೂರಾಡಿರೋ. ಹುಟ್ಟಿದಾಕ್ಷಣ ಬಂದು ದೇವರೆನಿಸಿದ ಜೀವನ್ ಮುಕ್ತನ ಮೇಲೆ ಹೂವ ಸೂರಾಡಿರೋ ಸದ್ಗುರುವಿನ ಮೇಲೆ ಸಾಂಬನ ಮೇಲೆ ಹೂವ ಸೂರಾಡಿರೋ.
ಹರೋಂ ಚೈತನ್ಯಂ ಶಾಂತಂ ಉಮಾಸಿತಂ ನಿರಂಜನೋನಾಥಿತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ್. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ನೀಲಕಂಠ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ನೀಲಕಂಠ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಶಂಕರ್ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಅಲಂ ಪ್ರಭು ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಮಾಧವಾನಂದ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಮಹಾದೇವ್. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ್.